ನಮಸ್ತೆ ಫ್ರೆಂಡ್ಸ್, ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಯಾವ ರೀತಿ ಪೂಜೆ ಮಾಡಿದ್ರೆ ನಿಮಗೆ ಲಕ್ಷ್ಮಿ ಒಲಿತಾರೆ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ನನಗೆ ಈ ರೀತಿ ಪೂಜೆ ಮಾಡಿದ್ಮೇಲೆ ನನಗೆ ಲಕ್ಷ್ಮಿ ಖಂಡಿತವಾಗಿ ಒಲಿದಿದ್ದಾರೆ. ಕಾರಣ ಇಷ್ಟೇ, ಶ್ರಮ ಜಾಸ್ತಿ ಹಾಕಿದ್ದೀವಿ, ಉಳಿತಾಯ ಮಾಡಿದ್ದೀವಿ, ವರ್ಷ ವರ್ಷದಲ್ಲಿ ಸ್ವಲ್ಪ ಸೇರಿಸಿ ನಾವು ಪ್ರತಿಯೊಂದನ್ನು ಖರೀದಿ ಮಾಡಿದ್ದೀವಿ. ಅದರಿಂದ ನಾವು ಈ ರೀತಿ ಪೂಜೆ ಮಾಡಲಿಕ್ಕೆ ಸಾಧ್ಯವಾಯಿತು. ನಾನು ಕೆಲವು ಟ್ರಿಕ್ಸ್ಗಳನ್ನ ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ, ತಿಳ್ಕೊಳ್ಳಿ. ಇಲ್ಲಿ ನೋಡ್ತಾ ಇದ್ದೀರಾ, ನೋಟ್ಗಳನ್ನ ನೋಡ್ತಾ ಇದ್ದೀರಾ, 786, 369, 666, ಹೀಗೆ ತ್ರಿಬಲ್ ನಂಬರ್ ಇರೋಂಥ, ಸೇಮ್ ನಂಬರ್ ಇರೋಂಥ ನೋಟ್ಗಳನ್ನ ನಾನು ಸೇರಿಸಿಟ್ಟಿದ್ದೆ. ನೋಡಿ, 786 ಇದೆ, 222, 111, 456. ಈ ರೀತಿ ನಂಬರ್ ನೋಟ್ಗಳನ್ನು ನೀವು ಎಲ್ಲಾದರೂ ಸಿಗ್ತಾನೆ ಇರುತ್ತೆ, ಬರ್ತಾ ಇರುತ್ತೆ, ಅದನ್ನು ನೋಡಿಬಿಟ್ಟು ನೀವು ಇಟ್ಕೊಳ್ಳಿ. ನೋಡಿ, ಇದು ಓಂ ಶ್ರೀ ಮತ್ತು ಸ್ವಸ್ತಿಕ್, ಲಕ್ಷ್ಮೀ ಗಣಪತಿ ಇಷ್ಟು ಇರೋವಂಥದ್ದನ್ನ ಕಾಯಿನು ನೀವು ತಗೊಳ್ಳಿ. ತಗೊಳ್ಳಿಲ್ಲ ಅಂದರೂ ಪರವಾಗಿಲ್ಲ, ಒಂದು ಬೆಳ್ಳಿ ಕಾಯಿನಾದರೂ ಸಾಕಾಗುತ್ತೆ. ಇದ್ರ ಜೊತೆಗೆ ಇಟ್ಬಿಟ್ಟು ನೀವು ವರಮಹಾಲಕ್ಷ್ಮಿ ಹಬ್ಬದ ದಿವಸ ಪೂಜೆ ಮಾಡ್ಬೋದು. ಈ ರೀತಿ ರೆಡಿ ಮಾಡಿ ಇಟ್ಕೊಳ್ಳಿ. ಇದರ ಜೊತೆಗೆ ನಾನು ಇನ್ನೊಂದು ಗಂಟನ್ನು ತೋರಿಸ್ತೀನಿ. ಆ ಗಂಟನ್ನು ಇಟ್ಬಿಟ್ಟು ಲಕ್ಷ್ಮಿ ಹತ್ರ ಅಕ್ಕಿ, ಲಕ್ಷ್ಮಿ ಕೂರಿಸಿರ್ತಾರಲ್ಲ, ಅಕ್ಕಿ ಮೇಲೆ ಇಡಬೇಕು ಇದನ್ನು. ಈ ಗಂಟನ್ನು ಮುಖ್ಯವಾಗಿ ಇದೆಲ್ಲ ಇಂಪಾರ್ಟೆಂಟ್ ಆಗಿರೋಂಥದ್ದು. ಇದಕ್ಕೇನು ಹೆಚ್ಚಿಗೆ ಖರ್ಚಂತೂ ಆಗೋದಿಲ್ಲ. ಅದನ್ನು ನೀವು ತಂದು ಇಟ್ಕೊಂಡು ಪೂಜೆ ಮಾಡಿ, ವರ್ಷ ಇದೇ ರೀತಿ ಪೂಜೆ ಮಾಡಿ ಈ ರೀತಿಯೇ ಕಟ್ಟಿ ನೀವು ಬೀರುನಲ್ಲಿ ಇಟ್ಕೊಬೋದು. ಇದಕ್ಕೆ ತುಂಬ ಏನು ಖರ್ಚಾಗೋದಿಲ್ಲ, ಸ್ವಲ್ಪ ಹಣದಲ್ಲೇ ನೀವು ತುಂಬ ಚೆನ್ನಾಗಿ ಪೂಜೆ ಮಾಡ್ಬೋದು. ನಾನು ಫಸ್ಟ್ ಪೂಜೆ ಮಾಡಬೇಕಾದ್ರೆ ನನ್ನ ಹತ್ರ ಒಂದು ಕಳಸದ ಚೊಂಬು, ಕಾಯಿ, ಈ ರೀತಿ ಸಿಂಪಲ್ಲಾಗಿ, ತುಂಬಾ ಸಿಂಪಲ್ಲಾಗಿ ನಾನು ಪೂಜೆ ಮಾಡೋಕ್ಕೆ ಶುರು ಮಾಡಿದ್ದು. ಆಮೇಲೆ ಆಮೇಲೆ ಈ ರೀತಿ ಎಲ್ಲ ನೋಡಿ ತಿಳ್ಕೊಂಡು ಇದ್ರ ಬಗ್ಗೆ ಇದನ್ನೆಲ್ಲ ಇಟ್ಟು ನಾನು ಪೂಜೆ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ನನಗೆ ಯಾವುದೇ ರೀತಿಯ ಹಣಕಾಸಿನ ತೊಂದರೆ ಆಗಲಿಲ್ಲ. ಅದಕ್ಕೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. 6 ಗೋಮತಿ ಚಕ್ರ, ಕಮಲದ ಬೀಜ 6, ಅಡಿಕೆ 6, ಒಂದು ಬೆಳ್ಳಿ ಕಾಯಿನು ಅಥವಾ ಸ್ಟೀಲ್ ಕಾಯಿನು 1 ರೂಪಾಯಿದು, ಲವಂಗ 6 ಮತ್ತು ಕವಡೆ 6. ನೋಡಿ, ಯೆಲ್ಲೋ ಕಲರ್ ಇರೋದನ್ನ ಆರಿಸ್ಕೊಳ್ಳಿ, ಗ್ರೀನ್ ಕಲರ್ ಇರೋದನ್ನ ತಂದು ಪೂಜೆ ಮಾಡಬೇಡಿ. ಇವೆಲ್ಲವನ್ನು ಇಟ್ಕೊಂಡು ನೀವು ನೀಟಾಗಿ ಒಂದು ವೈಟ್ ಬಟ್ಟೆ ಅಥವಾ ಯೆಲ್ಲೋ ಕಲರ್ ಬಟ್ಟೆಯಲ್ಲಿ ಕಟ್ಟಿಬಿಟ್ಟು ಇದನ್ನು ಲಕ್ಷ್ಮಿ ಹತ್ರ ಇಟ್ಟು ನೀವು ಪೂಜೆ ಮಾಡ್ಬೋದು.
ನೋಡಿ, ಲಕ್ಷ್ಮಿ ಎಲ್ರಿಗೂ ಒಲಿತಾಳೆ, ಬರೀ ಮಾರ್ವಾಡೀಸ್ಗೆ ಮತ್ತು ಸೇಟುಗಳಿಗೆ ಮಾತ್ರ ಒಲಿಯಲ್ಲ. ಎಲ್ಲರೂ ಎಲ್ಲರೂ ಒಂದೇ. ಈಗ ತಾಯಿಗೆ ಮಕ್ಕಳು ಎಲ್ಲರೂ ಒಂದೇ, ಅದೇ ರೀತಿ ಲಕ್ಷ್ಮಿಗೂ ನಾವೆಲ್ಲರೂ ಒಂದೇ. ಅದರಿಂದ ನೀವು ಯಾವ ರೀತಿ ಪೂಜೆ ಮಾಡ್ತೀರಾ ಆ ರೀತಿ ನಿಮಗೆ ಸಲ್ಲುತ್ತೆ. ಪೂಜೆ ಮಾಡಬೇಕಾದ್ರೆ ಭಕ್ತಿ ಇರಬೇಕು, ಮತ್ತು ಕ್ಲೀನ್ ಇರಬೇಕು, ಮತ್ತು ನಂಬಿಕೆ ಇರಬೇಕು. ನಾವು Lakshmi pooje ಮಾಡ್ತಾಯಿದ್ದೀವಿ, ನಮಗೆ ವರ ಕೊಟ್ಟೇ ಕೊಡ್ತಾರೆ ಅನ್ನೋ ನಂಬಿಕೆ ಇರಬೇಕು. ಇದು ನೋಡ್ತಾ ಇದ್ದೀರಾ ಈಗ, ಇದು ಲಾವಂಚ. ಲಾವಂಚದ ಬೀರು ಅಂದರೆ ಎಲ್ಲ ಕಡೆ ಅಂಗಡಿಗಳಲ್ಲಿ ಸಿಗುತ್ತೆ ನಿಮಗೆ. ಲಾವಂಚದ ಬೀರನ್ನು ಈ ರೀತಿ ಕಟ್ ಮಾಡಿ ನೀವು ಇಟ್ಕೊಂಡಿರಿ. ಈ ಹಣದ ಜೊತೆಗೆ ಇದನ್ನು ಇಟ್ಬಿಟ್ಟು ನೀವು ಪೂಜೆ ಎಲ್ಲ ಮುಗಿದ ಮೇಲೆ, Lakshmi pooje ಎಲ್ಲ ಮುಗಿದ ಮೇಲೆ ನೀವು ಎತ್ತಿಡ್ತೀರಲ್ಲ ಬೀರುಗೆ, ಲಾಕರ್ಗೆ ಇಡಬೇಕಾದ್ರೆ ಈ ರೀತಿ ಬಟ್ಟೆ ತಗೊಂಡು ಅದ್ರ ಒಳಗಡೆ ನೀವು ಕಾಯಿನು, ಪೂಜೆಗಿಟ್ಟಿರೋಂಥ ಕಾಯಿನ್ಗಳನ್ನ ಸ್ವಲ್ಪ ತೆಗೆದು ಹಾಕಿ. ಲಕ್ಷ್ಮಿಗೆ ನಾವು ಪೂಜೆ ಮಾಡಬೇಕಾದ್ರೆ, ಪೂಜೆ ಮಾಡೋಕ್ಕೂ ಮುಂಚೆ ನಾವು ಲಕ್ಷ್ಮಿ ಹತ್ರ ಏನು ಕೇಳಬೇಕು ಅಂದರೆ, ನಾನು ಪೂಜೆ ಮಾಡಲಿಕ್ಕೆ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ನಾವು ಧನ್ಯವಾದಗಳನ್ನ ತಿಳಿಸ್ಬೇಕು ಲಕ್ಷ್ಮಿಗೆ, ಅಷ್ಟೋತ್ತರ ಹೇಳಬೇಕು. ನೋಡಿ, ಇದರ ಜೊತೆಗೆ ನಾನು ಹೇಳ್ತಾ ಇದ್ದೀನಿ, ಈಗ ಲವಂಗ ಹಾಕಬೇಕು, 6 ಲವಂಗ ಮತ್ತು ಲಾವಂಚದ ಬೀರು ಇದನ್ನು ಹಾಕಿ ಅದರ ಜೊತೆಗೇ. ನಿಮ್ಮ ಹತ್ರ ಹಣ ಇಲ್ಲ ಅಂದರೂ ಪರವಾಗಿಲ್ಲ, ನೋಟ್ ಇಲ್ಲ ಅಂದರೂ ಪರವಾಗಿಲ್ಲ, 1 ರೂಪಾಯಿ ಅಥವಾ ಕಾಯಿನ್ ಇದ್ದರೂ ಸಾಕಾಗುತ್ತೆ. ನೋಟ್ಗಳು ನಾವು ಪೂಜೆಗೆ ಇಟ್ಟಿದ್ವಲ್ಲ, ಅದು ಸಹ ಇದೇ ಬಟ್ಟೆಗೆ ಹಾಕಿ ನೀಟಾಗಿ ಮಡಚಬೇಕು. ನೀಟಾಗಿ ಮಡಚಿ ಸ್ವಲ್ಪ ಅಕ್ಕಿ, ಕಳಸದ ಅಕ್ಕಿ ಕಳಸ ಇಟ್ಟು ನಾವು ಪೂಜೆ ಮಾಡಿರ್ತೀವಿ, ಆ ಅಕ್ಕಿನ ಸ್ವಲ್ಪ ಇದಕ್ಕೆ ಹಾಕೋದು. ನೆಕ್ಸ್ಟ್ ಮಡಿಸಿ ನೀಟಾಗಿ ಅದನ್ನು ಲಾಕರ್ನಲ್ಲಿ ಇಟ್ಟು ನಾವು ನಮಗೆ ಯಾವಾಗ ಶುಕ್ರವಾರ, ಮಂಗಳವಾರ ಈ ರೀತಿ ಅಂಥ ಟೈಮ್ನಲ್ಲಿ ಲಾಕರ್ನಲ್ಲಿ ಇರೋದಕ್ಕೆ ನಾವು ಪೂಜೆ ಮಾಡಬೇಕು. ಇದು ಇದೇ ರೀತಿ ಮಡಿಸಿ ಇಟ್ಬಿಡಿ, ವರ್ಷಕ್ಕೆ 2 ಸಾರಿ ನೀವು ತೆಗೆದು ಪೂಜೆ ಮಾಡ್ಬೋದು. ನೆಕ್ಸ್ಟು ಇದು ನಂಬರ್ಸು, ಕುಬೇರ ನಂಬರ್ಸ್ ಅಂತಲೇ ಕರೀತಾರೆ ಇದನ್ನು. ಇದನ್ನು ನಾನು ಯಾವ ರೀತಿ ಪೂಜೆ ಮಾಡ್ತೀನಿ ಅಂದರೆ, ಈ ವೈಟ್ ಪೇಪರ್ನಲ್ಲಿ ಇಟ್ಕೊಂಡು ಈ ರೀತಿ ಬಾಕ್ಸ್ಗಳು ಮಾಡಿ ಅದರಲ್ಲಿ ನಂಬರ್ಸ್ಗಳನ್ನ ಬರೆದು ನಾನು ಡೈಲಿ ಇದಕ್ಕೆ ಪೂಜೆ ಮಾಡ್ತೀನಿ. ಕುಬೇರ ನಂಬರ್ಸ್ ಅಂತ ಹೇಳ್ತಾರೆ ಇದಕ್ಕೆ. ಈ ರೀತಿ ನಂಬರ್ಸ್ನ ನಾವು ದೇವ್ರ ಮನೇಲಿಟ್ಟು ನಾನು ಪೂಜೆ ಮಾಡ್ತೀನಿ. ಇದು ಹೋದ ವರ್ಷ ಬರೆದಿದ್ದು, ಈ ವರ್ಷ ನಾನು ಬರೆದು ಚೇಂಜ್ ಮಾಡ್ತೀನಿ. ಈ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಅದನ್ನು ಇಟ್ಬಿಟ್ಟು ಪೂಜೆ ಮಾಡಿ ಇದು ಕಂಟಿನ್ಯೂ ಮಾಡ್ತೀನಿ. ಇದನ್ನು ನೀರಿಗೆ ಬಿಡ್ತೀನಿ.